ಪ್ರೀತಿ. ರವಿಕಿರಣ್ ಹೇಳಿದಾಗೆ ನನ್ನಲ್ಲೆಲ್ಲ ಭಾರಿ ಅದ್ದೂರಿಯಿಂದ ಅಲ್ಲಿಂದ ಮೆರವಣಿಗೆ ಮಾಡಿದಾದರೆ ನಾನಿನ್ನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ನನ್ನ ತನ್ನವ ನಾನು ದೊಡ್ಡದಾಗಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ, ಸಣ್ಣದಾಗಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಆಧ್ಯಾತ್ಮದಲ್ಲಿ ದೊಡ್ಡದಾಗುವುದಲ್ಲ, ಸಣ್ಣದಾಗುವಂಥದ್ದು. ಆಧ್ಯಾತ್ಮದಲ್ಲಿ ದೊಡ್ಡದಾಗುವುದು ಅದು ರಾಜಕೀಯಗಳಲ್ಲಿ, ಬಿಸ್ನೆಸ್ಗಳಲ್ಲಿ. ಆಧ್ಯಾತ್ಮದಲ್ಲಿ ಸಣ್ಣದಾಗುವಂಥ ಪ್ರಯತ್ನ ಮಾಡಬೇಕು. ಅಶಾಂತಿಯನ್ನು ಸೃಷ್ಟಿಸ್ತೇವೆ, ಅದು ದುರಂತದ ವಿಷಯ, ಅದು ಭಾರಿ ಬೇಸರದ ವಿಷಯ. ಯಾಕಂದರೆ ನಮ್ಮ ಹಬ್ಬ ಹರಿದಿನಗಳು, ನಮ್ಮ ಧಾರ್ಮಿಕ ಕ್ಷೇತ್ರಗಳೆಲ್ಲವೂ ವ್ಯಾಪಾರೀಕರಣಗಳಾಗ್ತಾ ಇದೆ. ನಮ್ಮ ದೇವಸ್ಥಾನಗಳೆಲ್ಲ ಉದ್ಯಮಗಳಾಗ್ತಾ ಇದೆ. ಇದು ಭಾರಿ ಬೇಸರದ ವಿಷಯ. ನೀವು ಪೇಪರಲ್ಲಿ ನೋಡ್ತೀರಿ, ವರ್ಷದಲ್ಲಿ ಬರ್ತದೆ ಇಷ್ಟು ದೇವಸ್ಥಾನದಲ್ಲಿ ಇಷ್ಟು ಕೋಟಿ ಲಾಭ, ಇನ್ನೊಂದು ದೇವಸ್ಥಾನದಲ್ಲಿ ಇಷ್ಟು ಕೋಟಿ ಲಾಭ. ಅದು ಉದ್ಯಮಗಳಾಗ್ತದೆ. ನಮಗೆ ನಾಚಿಕೆ ಆಗ್ಬೇಕು ಅದನ್ನು ಹೇಳುವಾಗ, ನಮಗೆ ನಾಚಿಕೆ ಆಗ್ಬೇಕು ಅದು. ನಮ್ಮ ದೇವಸ್ಥಾನಗಳ ಬದಿಯಲ್ಲೆಲ್ಲ ಗೆಸ್ಟ್ ಹೌಸ್ಗಳು ಎಬ್ಬೇಳ್ತಾ ಹೇಳ್ತಾ ಇದೆ. ನಮ್ಮ ದೇವಸ್ಥಾನಗಳ ಧಾರ್ಮಿಕ ಕ್ಷೇತ್ರದ ಎದುರುಗಡೆಯಲ್ಲಿ ಎಲ್ಲ ರಿಸೋರ್ಟ್ಗಳು ಬರ್ತಾ ಇದೆ. ಯಾವ ಕ್ಷೇ ತೀರ್ಥಕ್ಷೇತ್ರಗಳು ಸಾಧನಾ ಕ್ಷೇತ್ರಗಳಾಗಬೇಕು, ಅದು ಇವತ್ತು ರಿಸೋರ್ಟ್ ಕೇಂದ್ರಗಳಾಗಿ ಬದಲಾಗ್ತಾ ಇದೆ. ಭಾರಿ ದುರಂತದ ವಿಷಯ. ಶಾರದಾ ಪೂಜೆ ಅಂತೇಳಿ ಯಾಕೆ ನಮ್ಮ ಜನ, ನಮ್ಮ ಹಿರಿಯರು ಮಾಡಿದ್ರು? ಸುಮ್ಮನೆ ಅಲ್ಲ. ಜ್ಞಾನ, ಸರಸ್ವತಿ ಜ್ಞಾನಯುತವಾದಂತಹ ಭಕ್ತಿ ಆಗ್ಬೇಕಂತ ಹೇಳ್ತಾರೆ ಜ್ಞಾನೇಶ್ವರರು. ನಾವು ಮೂಢಭಕ್ತಿಯನ್ನು ಮಾಡಬಾರ್ದು, ಜ್ಞಾನಯುತವಾದಂತಹ ಭಕ್ತಿಯನ್ನು ಮಾಡಬೇಕು. ನನಗೆ ಭಾರಿ ಬೇಸರ ಕೊಡ್ತದೆ ನಮ್ಮ ಉದ್ಯಮಗಳು ಎಲ್ಲಿಯವರೆಗೆ ವ್ಯಾಪಾರ. ತಮಾಷೆಗೆ ಏನು ಪಬ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲ ನಮ್ಮವರೇ ಪತ್ರಕರ್ತರು, ಅದನ್ನೇನು ಮಾಡ್ಲಿಕ್ಕಿಲ್ಲ. ಆ ನೋಡಿ, ನಾನು ಮೊನ್ನೆ ಒಂದು ಬ್ರಹ್ಮಕಲಶದ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ನಾನು ನೋಡ್ತೇನೆ ಅಲ್ಲಿ ಯಾವ ದೇವಸ್ಥಾನ ಅಂತೇಳಿ ಹೆಸರಿಸುವುದಿಲ್ಲ ನಾನು. ಆ ದೇವಸ್ಥಾನದಲ್ಲಿ ಅರ್ಚಕರು ಒಂದಷ್ಟು ಬಂಗಾರವನ್ನು ಹಾಕಿ ಹತ್ತು ಬೆರಳಲ್ಲಿ ಇಪ್ಪತ್ತು ಉಂಗುರ ಇಟ್ಟುಕೊಂಡು, ನನಗೆ ದುರಂತ ಕಾಣ್ತದೆ ನನಗೆ ಅದನ್ನೆಲ್ಲ ನೋಡುವಾಗ. ಅದು ತನಕ ಅದನ್ನು ಇಟ್ಕೊಂಡು ಅಲ್ಲಿ ತೀರ್ಥ ಕೊಡ್ತಾ ಇದ್ದಾರೆ. ನೂರು ರೂಪಾಯಿ, ಒಂದು ಹತ್ತು ರೂಪಾಯಿ ಹಾಕಿದವನಿಗೆ ಒಂದು ಚಮಚ, ಒಂದು ಇಪ್ಪತ್ತು ಹಾಕಿದವನಿಗೆ ಎರಡು ಹೆಚ್ಚ ಹೆಚ್ಚಿಗೆ ಹೆಚ್ಚಿಗೆ ಹಾಕ್ತಾರೆ. ಒಂದು ಒಂದು ಸಾವಿರ ಎರಡು ಸಾವಿರ ಇಟ್ಟರೆ ಆ ಅವರದ ಫುಲ್ ತಂಬಿಗೆ ಇದೇ ತಕೊಂಡು ಹೋಗಂತ ಹೇಳ್ತಾರೆ. ನೋಡಿ ಎಂತ ದುರಂತಮಯ ಸ್ಥಿತಿಯಲ್ಲಿದ್ದೇವೆ. ಬಾರಿ ಬೇಸರ ಕೊಡುವಂತ ವಿಷಯ. ದೇವಸ್ಥಾನಗಳು ನೋಡಿ, ಯಾವ ದೇವಸ್ಥಾನಗಳಲ್ಲಿ ಎಲ್ಲಾ ಜನರಿಗೆ ಮುಕ್ತ ಪ್ರವೇಶ, ಎಲ್ಲಾ ಜನರಿಗೆ ಸ ಒಂದೇ ರೀತಿ ದರ್ಶನ ಆಗಬೇಕು, ಆ ದೇವಸ್ಥಾನಗಳು ಇವತ್ತು ಶ್ರೀಮಂತನಿಗೆ ಒಂದು ದರ್ಶನ, ಬಡವನಿಗೆ ಒಂದು ದರ್ಶನ. ಬಾರಿ ಬೇಸ್ ನಾವು ಚಿಂತನೆ ಮಾಡಬೇಕೆ ಹಿಂದೂ ಸಮಾಜ. ನಿಮ್ಮಲ್ಲಿ ನೋಡಿ, ಸಾಮಾನ್ಯ ನಮ್ಮಂತ ಸಾಮಾನ್ಯ ಜನರಿಗೆ ಸಾಮಾನ್ಯ ಕ್ಯೂ, ಫ್ರೀ ಕ್ಯೂ. ಸಂಜೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ನಾವು ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ಒಂದು ಸ್ವಲ್ಪ ಹಣ ಇದ್ರೆ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಟ್ಟರೆ ಒಂದು ಸ್ವಲ್ಪ ಸ್ಪೀಡ್ ಹೋಗ್ಲಿಕ್ಕೆ ಆಗ್ತದೆ.
ಒಂದ್ ನೂರು ಇನ್ನೂರು ಕೊಟ್ರೆ ಇನ್ನೂ ಸ್ಪೀಡ್ ಇದೆ. ಒಂದು ಸಾವಿರ ಎರಡು ಸಾವಿರ ಕೊಟ್ರೆ ನೇರ ತೀರ್ಥ ಮಂಟಪದ ಹತ್ತಿರವೇ ಕರ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ರೆ ಗರ್ಭಗುಡಿಯ ಹತ್ತಿರವೇ ಕರ್ಕೊಂಡು ಹೋಗುವಂತ ವ್ಯವಸ್ಥೆಯೂ ಇದೆ. ಒಂದು ಲಕ್ಷ ಗಟ್ಟಲೆ ಕೊಟ್ಟರೆ, ಒಂದು ಎರಡು ಮೂರು ಲಕ್ಷ ಕೊಟ್ರೆ ಗರ್ಭಗುಡಿಯ ಒಳಗೆ ಬೇಕಾದ್ರೂ ಹೋಗುವಂತ ಪ್ರವೇಶಗಳು ಇದೆ. ಇನ್ನೂ ಜಾಸ್ತಿ ಕೊಟ್ಟರೆ ಒಂದು ಐವತ್ತು ಲಕ್ಷ ದೇವರನ್ನೇ ಕರ್ಕೊಂಡು ಹೋಗಿ, ನಮ್ಗೇನು ತೊಂದರೆ ಇಲ್ಲ, ನಮ್ಗೆ ಇದು ಸಾಕು ನಮ್ಗೆ ಅಂತ ಹೇಳುವ ವ್ಯವಸ್ಥೆ ಇದೆ. ಇದೆಲ್ಲ ಒಂದು ಬದಲಾಗ್ಬೇಕು, ಒಂದು ಮಾನವೀಯ ಪ್ರಪಂಚ ನಿರ್ಮಾಣ ಆಗ್ಬೇಕು. ಇವತ್ತು ವೈಜ್ಞಾನಿಕ ಯುಗದಲ್ಲಿ ನಾವು ಒಂದು ಮಾನವೀಯತೆಯನ್ನು ಕಳೀತಾ ಇದ್ದೇವೆ. ನೋಡಿ, ನಾವು ಒಂದು ಮನೆಗೆ ಹೋದಾಗ ಮುಂಚೆ ಆ ಮನೆಗೆ ಬಂದ ಕೂಡಲೇ, ಚಾವಡಿಗೆ ಬಂದ ಕೂಡಲೇ ಜನ ಕೇಳ್ತಾ ಇದ್ರು, ತಂದೆ ಹೇಗಿದ್ದಾರೆ, ಅಮ್ಮ ಹೇಗಿದ್ದಾರೆ, ಮಕ್ಕಳು ಹೇಗಿದ್ದಾರೆ. ಈಗ ನಾವು ಮನೆಗೆ ಹೋದಾಗ ಕೇಳುವುದೇನು? ಮನೆಯ ಒಳಗೆ ಕಾಲಿಟ್ಟಾಗ ಮೊದಲು ಕೇಳುವುದೇನಂತ ಹೇಳಿದ್ರೆ, ನಿಮ್ಮ ಮೊಬೈಲ್ನ ಚಾರ್ಜರ್ ಪಿನ್ ಸ್ಯಾಮ್ಸಂಗ್ ಇದ ನೋಕಿಯದ್ದ. ಒಂದು ಮಾನವೀಯತೆ ಇಲ್ಲದಂತ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಈಗಷ್ಟೇ ತಾಯಿ ಹೇಳಿದ್ರು, ನಾವು ನೆನ್ಪು ಮಾಡ್ಕೊಡ್ಬೇಕಂತೇಳಿ ಹಿರಿಯರನ್ನು. ನಮ್ಗೆ ಯಾರು ನಮಗೆ ನಮ್ಗೆ ಈ ಸಂಸ್ಕೃತಿ ಕೊಟ್ಟಂತ ಋಷಿಮುನಿಗಳನ್ನು, ನಮ್ಮ ಹಿರಿಯರನ್ನು ನಾವು ನೆನ್ಪು ಮಾಡ್ಕೊಳ್ಬೇಕಂತ ಎಷ್ಟು ಒಳ್ಳೆಯ ಮಾತನ್ನು ಹೇಳಿದರು. ನಮ್ಗೆ ತಂದೆ ತಾಯಿಗಳು ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ, ಎಷ್ಟು ನಮ್ಗೆ ನಮ್ಗೆ ಎಷ್ಟು ನಮ್ಗೆ ಒಂದು ಹೊತ್ತು ಒಂದು ಹೊತ್ತು ಊಟ ಮಾಡದೆ ನಮ್ಮ ವಿದ್ಯೆ ಬುದ್ಧಿಯನ್ನು ಕೊಟ್ಟಿ ಕೊಡ್ತಾರೆ. ಆದರೆ ಇವತ್ತು ನಾವು ತಂದೆ ತಾಯಿಯನ್ನು ಮರೆಯುವಂತಹ ಸ್ಥಿತಿಯಲ್ಲಿದ್ದೇವೆ. ನಾನು ಯಾವತ್ತು ಹೇಳ್ತೇನೆ, ಯಾರಿಗೆ ತಂದೆ ತಾಯಿ ಇದ್ದಾರೋ ಅವರು ಕೋಟ್ಯಾಧಿಪತಿಗಳು. ಜೀವಂತ ಇದ್ರೆ ಅವರು ಕೋಟ್ಯಾಧಿಪತಿಗಳು. ಕೋಟ್ಯಾಧಿಪತಿ ಅಂದ್ರೆ ಹಣದಿಂದ ಕೋಟ್ಯಾಧಿಪತಿ ಅಲ್ಲ ರವಿಕಿರಣ್ರೆ. ತಂದೆ ತಾಯಿ ಜೀವಂತ ಇದ್ರೆ ಅವ ಕೋಟ್ಯಾಧಿಪತಿ. ಯಾರಿಗೆ ಆರೋಗ್ಯ ಉಂಟೋ ಅವ ಲಕ್ಷಾಧಿಪತಿ. ಈ ಪರಿಕಲ್ಪನೆ ಬರಬೇಕು, ಈ ಹಣದ ಪರಿಕಲ್ಪನೆ ಅಲ್ಲ. ಇವತ್ತು ತಂದೆ ತಾಯಿಯನ್ನು ನಾವು ವೃದ್ಧಾಶ್ರಮಕ್ಕೆ ಹಾಕುವಂಥದ್ದು, ತಂದೆ ತಾಯಿಯನ್ನು ನೋಡದಂತ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇದು ಎಂತ ಆಚರಣೆ! ನಂಗೊಂದು ಮಾತು ನೆನಪಾಗ್ತದೆ, Doctor A P J Abdul Kalam. Doctor A P J Abdul Kalam ರಾಷ್ಟ್ರಪತಿ ಆದ ನಂತರ ದೊಡ್ಡ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನ ಮಾಡುವ ಒಂದು ಮಾತನ್ನು ಹೇಳ್ತಾರೆ. ಇವತ್ತು ಜನ ನನ್ನನ್ನು ರಾಷ್ಟ್ರಪತಿ ಅಂತೇಳಿ ಕರೀತಾರೆ, ನಾನು ದೊಡ್ಡ ವ್ಯಕ್ತಿ ಅಂತೇಳಿ ಸನ್ಮಾನ ಮಾಡ್ತಾರೆ. ಆದ್ರೆ ಈ ಹುದ್ದೆಗೆ ಬರ್ಬೇಕಾದ್ರೆ ನಾನು ಎಷ್ಟು ಕಷ್ಟದಿಂದ ಬಂದಿದ್ದೇನೆ. ಈ ಹುದ್ದೆಗೆ ಬರ್ಲಿಕ್ಕೆ ಮುಖ್ಯ ಕಾರಣ ಯಾರಂತ ಹೇಳಿದ್ರೆ, ನನ್ನ ಪಬ್ಲಿಕ್ ಪರೀಕ್ಷೆ ಕಟ್ಟುವಾಗ ನನ್ನ ಹತ್ರ ಒಂದು ರೂಪಾಯಿ ಹಣ ಇರಲಿಲ್ಲ, ನನಗೆ ಫೀಸ್ ಕಟ್ಟಲಿಕ್ಕೆ ಗತಿ ಇರಲಿಲ್ಲ. ಆವಾಗ ನನ್ನ ತಂಗಿ ತನ್ನ ಕೈಯ ಬಂಗಾರದ ಬಳೆಯನ್ನು ಮಾರಿ ನನ್ನ ಫೀಸ್ ಕಟ್ಟಿದ್ಲ, ಅದರಿಂದಾಗಿ ನಾನು ಇಷ್ಟು ದೊಡ್ಡ ಹುದ್ದೆಗೆ ಬರ್ಲಿಕ್ಕೆ ಕಾರಣ ಆಯ್ತಾನಂತ ಮಾತನ್ನು ಹೇಳಿದ್ರು. ಹುದ್ದೆ ಇದು ಸಾಧನೆ.
ಸಂತೋಷದ ಕ್ಷಣ ಯಾವುದು ಅಂತೇಳಿ ಕೇಳ್ತಾರೆ. ಮಿಸೈಲ್ ಮ್ಯಾನ್ ಅಂತ ಹೇಳುವಂತ A P J Abdul Kalam ಎಷ್ಟು ಅವರಿಗೆ ಹೇಳ್ಬೋದಿತ್ತು, ನಾನು ಮಿಸೈಲ್ ಮಾಡಿದ್ದೇನೆ, ನಾನು ಅದು ಮಾಡಿದ್ದೇನೆ, ಇದು ಮಾಡಿದ್ದೇನೆ, ಇದೆಲ್ಲ ಅಂತೇಳಿ. ಅವ್ರು ಹೇಳ್ತಾರೆ, ನನಗೆ ನನ್ನ ಜೀವನದ ಸಂತೋಷ ಕೊಟ್ಟ ಕ್ಷಣ ಯಾವುದು ಅಂತ ಹೇಳಿದ್ರೆ, ಯಾವ ಮಕ್ಕಳು ಕಾಲಿಲ್ಲದಂತಹ ಮಕ್ಕಳು ಐದು ಕೆ ಜಿ ಆರು ಕೆ ಜಿಯ ಕೃತಕ ಕಾಲಿನಿಂದ ಓಡಾಡುತ್ತಿದ್ರು, ಅದರ ಬಗ್ಗೆ ನಾನು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ಅರ್ಧ ಕೆ ಜಿ ಅಲ್ಯೂಮಿನಿಯಂ ಒಂದು ಉಪ್ಪು ಅಲ್ಯೂಮಿನಿಯಂ ರಾ ಮೆಟೀರಿಯಲ್ ಇಟ್ಕೊಂಡು ಒಂದು ಅರ್ಧ ಕೆ ಜಿಯ ಕಾಲನ್ನು ಕೊಟ್ಟು ತಯಾರು ಮಾಡಿದಾಗ ಒಂದು ನೂರಿನ್ನೂರು ಜನ ಮಕ್ಕಳಿಗೆ ನಾನು ಕೃತಕ ಕಾಲನ್ನು ಕೊಟ್ಟಾಗ ಆ ಮಕ್ಕಳು ಹಾರಾಡ್ತಾ ಓಡ್ದನ್ನು ನೋಡಿ ನನಗೆ ತುಂಬ ಖುಷಿ ಆಯ್ತು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸಮಾಜದ ನೋವನ್ನು ಕಡಿಮೆ ಮಾಡೋ ಕೆಲಸ ಮಾಡ್ಬೇಕು ನಾವು. ದಾರಾ ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ, ಹಚ್ಚುವುದಾದರೆ ದೀಪವನ್ನು ಹಚ್ಚು, ಬೆಂಕಿಯನ್ನಲ್ಲ, ಆರಿಸುವುದಾದರೆ ನೋವನ್ನು ಆರಿಸು, ನಗುವನಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾವು ಡಿ ಡಿ ವಿ ಜಿ ಹೇಳಿದ ಹಾಗೆ ನಾವು ಹಚ್ಚುವುದಾದರೆ ದೀಪವನ್ನು ಹಚ್ಚು, ದೀಪ ಅದರಿಂದ ನಮ್ಮ ಮುಖ ಕಾಣ್ಲಿಕ್ಕಾಗ್ತದೆ. ಬೆಂಕಿ ಈ ಸಮಾಜವನ್ನೇ, ಈ ಇಡೀ ಪ್ರಕೃತಿಯನ್ನೇ ನಾಶ ಮಾಡುವಂಥ ಬೆಂಕಿಯನ್ನು ಹಚ್ಚಬಾರದಂತೆ ನಾವು ನಾವು ಆರಿಸೋದ್ರೆ ಇನ್ನೊಬ್ಬನ ದುಃಖವನ್ನು ಆರಿಸ್ಬೇಕನ್ನಂತ ಮಾತನ್ನು ಹೇಳಿ ಹೇಳ್ತಾರೆ. ಇವತ್ತು ಆಧ್ಯಾತ್ಮ ಮತ್ತು ವಿಜ್ಞಾನ ಜನಸಾಮಾನ್ಯರನ್ನು ಮುಟ್ಟಬೇಕು. ಆಧ್ಯಾತ್ಮದ ಮಂತ್ರ, ವಿಜ್ಞಾನದ ತಂತ್ರ, ಅದು ಜನಸಾಮಾನ್ಯರನ್ನು ಮುಟ್ಟಬೇಕು, ಬಡವರನ್ನು ಮುಟ್ಟಬೇಕು. ಆವಾಗ ಮಾತ್ರ ಅದಕ್ಕೊಂದು ಬೆಲೆ ಬರ್ತದೆ. ನಾವು ತಂದೆ ತಾಯಿ ಗಲಾಟೆ ಮಾಡಿಕೊಂಡು, ನಾವು ಕಿರಿಕಿರಿ ಮಾಡಿಕೊಂಡು, ನಾವು ಏನು ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ಲಿಕ್ಕಾಗ್ತದೆ? ನಾವು ಒಂದು ಅನ್ಯೋನ್ಯ ರೀತಿ ಸಂಬಂಧವನ್ನು ರೂಢಿಸ್ಬೇಕು ತಂದೆ ತಾಯಿಗಳು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ವಿದೇಶಿ ಸಂಸ್ಕೃತಿ ಬಂದಿದೆ. ಈ ವಿದೇಶದಲ್ಲಿ ಬೇರೆ ವಿಷಯ. ಇಬ್ರು ಗಂಡ ಹೆಂಡ್ತಿದ್ರಂತೆ, ಅವನಿಗೆ ಒಂದು ನಾಲ್ಕು ಮದುವೆ ಆಗಿರ್ತದೆ, ಇವನಿಗೆ ಒಂದು ನಾಲ್ಕು, ಇವಳಿಗೆ ಒಂದು ನಾಲ್ಕು ಮದುವೆ ಆಗಿರ್ತದೆ. ಇವರು ಒಟ್ಟಾಗಿ ಮದುವೆ ಆಗ್ತಾರೆ. ಆವಾಗ ಒಬ್ಬ ಹೇಳುದಂತೆ, see my children and your childrens are playing with our childrens ಅಂತ ಹೇಳ್ತಾರೆ. ನಿನ್ನ ಮಗು ಮತ್ತು ನನ್ನ ಮಗು ನಮ್ಮ ಮಗುವಿನೊಂದಿಗೆ ಆಟ ಆಡುತ್ತದೆ ಅಂತೇಳಿ. ಅಂದ್ರೆ ಇವನ ಮದುವೆ ಆದಾಗ ಇನ್ನೊಂದೆರಡು ಮಕ್ಕಳಾಗಿರ್ತದೆ. ಇದು ವಿದೇಶಿ ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ ಅಲ್ಲ. ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತಾ, ಶಕ್ತಿ ರೂಪೇಣ ಸಂಸ್ಥಿತಾ, ಅದು ಮುಖ್ಯ. ಧೈರ್ಯ ರೂಪೇಣ ಸಂಸ್ಥಿತಾ ಅಂತ ಹೇಳ್ತಾರೆ. ನಮ್ಮಲ್ಲಿ ಧೈರ್ಯ, ಶಕ್ತಿ, ಅದನ್ನು ಧೀಶಕ್ತಿಗಳು ಜಾಸ್ತಿ ಆಗ್ಬೇಕು ಅಂತ ಒಂದು ದೊಡ್ಡ ವಾತಾವರಣ ನಿರ್ಮಾಣ ಮಾಡಿ ನಾವು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು. ನಾನು ಆಗಷ್ಟೇ ಹೇಳಿದೆ, ನಮ್ಮ ದೇವಸ್ಥಾನಗಳು, ನಮ್ಮ ಹಬ್ಬ ಹರಿದಿನಗಳು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು. ಅವುಗಳಲ್ಲಿ ಆತ್ಮಶಕ್ತಿ ಇಲ್ಲ. ಒಂದು ಎರಡು ಮಾರ್ಕ್ ಕಡಿಮೆ ತಕ್ಕೊಂಡ್ರೆ ಮರುದಿವಸ ಅವುಗಳು ಬಾವಿಗೆ ಹಾರ್ತವೆ. ಒಂದು ಗಂಡ ಹೆಂಡತಿಯರಿಗೆ ಡೈವರ್ಸ್, ಒಂದು ಸಣ್ಣ ಸಣ್ಣ ಮಾತಿಗಾಗಿ ವಿವಾಹ ವಿಚ್ಛೇದನಗಳು, ಮರುದಿವಸ ಅವ ಕೆರೆಯಲ್ಲಿ ಇವ ಬಾವಿಯಲ್ಲಿ ಗಲಾಟೆ ಮಾಡಿಕೊಂಡು ಆತ್ಮಶಕ್ತಿ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ನಮ್ಮ ವಿಶಾಲತೆ ಬರ್ಬೇಕು, ನಾವು ಸಂಕುಚಿತ ಮನೋಭಾವ ಬರಬಾರ್ದು ನಮ್ಮ ಹತ್ರ. ನೋಡಿ, ಮಸಾಲೆ ದೋಸೆ ಇದೆ ನೋಡಿ, ಆ ಮಸಾಲೆ ದೋಸೆ ಮಾಡ್ಲಿಕ್ಕೆ ಮತ್ತೆ ಇಡ್ಲಿ ಮಾಡ್ಲಿಕ್ಕೆ ನಿಮ್ಗೆ ಬೇಕಾಗುವುದು ಒಂದೇ ಅಕ್ಕಿಯ, ಅದಕ್ಕೆ ಎಂತ ನಮ್ಮಲ್ಲಿ ಬಂದ ಅಂತ ಹೇಳ್ತಾರೆ, ಅದಕ್ಕೆ ನಿಮ್ಮಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ, ಬಂದ ಅಂತ ಹೇಳಿದ ಹಾ ಅದು ಅಕ್ಕಿ, ಒಂದು ಅಕ್ಕಿಯ ಆ ಬಂದ ಅಂತ ಹೇಳ್ತಾರೆ ನೋಡಿ, ಅದು ಒಂದೇ ಕಪ್ಪು, ಒಂದೇ ಕಪ್ಪು ಸಾಕಾಗ್ತದೆ ಅದಕ್ಕೆ. ಇಡ್ಲಿಗೂ ಒಂದೇ ಕಪ್ಪು, ಮಸಾಲೆಗೂ ಒಂದೇ ಕಪ್ಪು. ನೋಡಿ, ಆ ಇಡ್ಲಿಗೆ ಇಡ್ಲಿಗೆ ಒಟ್ಟಿಗೆ ಸಿಗುವಂಥದ್ದು ನಾಲ್ಕು ರೂಪಾಯಿ. ಅದೇ ಬಂದವನ್ನು ನಾವು ಅಗಾಲ ಮಾಡಿದಾಗ, ಮಸಾಲೆ ದೋಸೆ ಮಾಡಿದಾಗೆ ಅದು ಅಗಾಲ ಆಗ್ತದೆ. ಮಸಾಲೆ ದೋಸೆಗೆ ಹದಿನೈದು ರೂಪಾಯಿ. ಅದೆಷ್ಟು ಚಂದ ನೋಡಿ. ನಾವು ವಿಶಾಲ ಆದಷ್ಟು ರೇಟ್ ಜಾಸ್ತಿ ಆಗ್ತದೆ, ಚಂದ ಜಾಸ್ತಿ ಆಗ್ತದೆ. ನಾವು ವಿಶಾಲತೆಯನ್ನು ರೂಢಿಸ್ಬೇಕು. ನಾವು ನಾವು ಎಷ್ಟು ಸಂಕುಚಿತರಾಗ್ತೇವೆ ಅಷ್ಟು ನಮಗೆ ತೊಂದರೆ ಬರ್ತದೆ. ಅಂತಹ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಿಸಿ ಅಂತೇಳಿ ಹೇಳಿ ನಾನು ಹೆಚ್ಚು ಮಾತಾಡುವಂಥ ವೇದಿಕೆ ಅಲ್ಲ. ನನಗೆ ತುಂಬ ಸಂತೋಷ ಆಯಿತು. ನಾವು ಇಷ್ಟೊತ್ತು ಕೂತದ್ದು ಯಾಕಂತ ಹೇಳಿದರೆ ನೀವು ಬರುವಾಗ ಸ್ವಲ್ಪ ತಡ ಆಯಿತು, ಅದಕ್ಕೆ ನಾನು ಕಡೆಗೆ ಮಾತಾಡಿದ್ದು. ಇನ್ನು ಇನ್ನೊಂದು ಸರಿ ಬರುವಾಗ ಆದರೂ ನನಗಿಂತ ಮುಂಚೆ ಬನ್ನಿ ಅಂತೇಳಿ ಹೇಳಿ.